ಕೃಷಿ ಮಾಡ್ಕೊಂಡು ಮನೆ ಹತ್ರ ಒಂದು ಹಣ್ಣಿನ ಒಂದು ಬೃಂದಾವನ ಮಾಡ್ಕೊಂಡಿದ್ದೀನಿ. ಆ ಹಣ್ಣಿನ ಬೃಂದಾವನದಲ್ಲಿ ಒಂದು 30-40 ಜಾತಿಯ ಹಣ್ಣಿನ ಎಕ್ಸಾಟಿಕ್ ಫ್ರೂಟ್ಗಳನ್ನ, ವಿದೇಶಿ ಸ್ವದೇಶಿ ಹಣ್ಣು ಗಿಡಗಳನ್ನ ಸಾವಯವ ಪದ್ಧತಿಯಲ್ಲಿ ನಮ್ಮ ಮನೆಗೆ ಎಷ್ಟು ಬೇಕೋ ಅದನ್ನ ಬೆಳ್ಕೊಂಡು ಬಂದಿದ್ದೀನಿ. ಅದನ್ನ ಈಗ ನಿಮ್ಗೂ ನಮ್ಗೆ ಪರಿಚಯ ಮೇಂಟೈನ್ ಮಾಡಿದ್ರೆ ನೆಕ್ಸ್ಟ್ ಅಷ್ಟೊಂದು ನೀರಿನ ಅವಶ್ಯಕತೆ ಯಾವ ಗಿಡನೂ ಕೇಳಲ್ಲ ಸರ್.
ನಾವು ಚೆನ್ನಾಗಿ
ಅದರಲ್ಲೂ ಮಲ್ಚಿಂಗ್ ಈ ತರ ನೋಡಿ ತರ ಇದೆ, ಆಟೋಮೆಟಿಕಲಿ ಮಲ್ಚಿಂಗ್ ಆಗಿದೆ ಇದು. ಈ ತರ ಮಲ್ಚಿಂಗ್ ಆಯ್ತು ಅಂದ್ರೆ ನೀರು ಜಾಸ್ತಿ ಗಿಡನೇ ಅದು ಪ್ರಕೃತಿ ದತ್ತವಾಗಿ ಮಲ್ಚಿಂಗ್ ಮಾಡ್ಕೊಳುತ್ತೆ.
ಅದೇ ಮಲ್ಚಿಂಗ್ ಅಂದ್ರೆ ನೀರೇನು? ಓಕೆ ಓಕೆ ಹಾ ಹಾ ಹಾ
ಯಾವ್ದೋ ಕಾರಣಕ್ಕೂ ಆಗ್ತಾ ಇದೆ ಸರ್.
ಓಕೆ ಓಕೆ
ಈಗಿನ ಪೀಸ್ ಆಗ್ತಿದೆ.
ಹ್ಮ್ ಹ್ಮ್ ಸ್ಟಾರ್ ಫ್ರೂಟ್ಸ್
ತುಂಬಾ ಒಳ್ಳೆ ಹಣ್ಣು ಸರ್. ತುಂಬಾ ಹಣ್ಣು ಅಂದ್ರೆ ಇದು ಕಮ್ಮಿನೋ ಒಂದು 100-150 ಕೆಜಿ ಹಣ್ಣು ಬಿಡುತ್ತೆ ಈ ಗಿಡದಲ್ಲಿ, ಒಂದು ಗಿಡದಲ್ಲಿ.
ಒಂದು ಗಿಡದಲ್ಲಿ. ಹಾ ಹಾ
ಇದು ವರ್ಷದಲ್ಲಿ ಯಾವ ತಿಂಗಳು ಅಂತಿಲ್ಲ ಸರ್, ಪ್ರತಿ ವರ್ಷನೂ 2 ತಿಂಗಳು 3 ತಿಂಗಳು ಹೂವು ಪೀಚ್ ಆಗ್ತಲೇ ಇರುತ್ತೆ ಕಂಪಲ್ಸರಿ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮಗೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನು ವ್ಯವಸಾಯ ಅಂತಂದ್ರೆ ಬರೀ ತೆಂಗು ಅಡಿಕೆ ಮಾತ್ರವನ್ನು ಬೆಳೆಯೋದಲ್ಲ, ಅದ್ರ ಜೊತೆಗೆ ಮಿಶ್ರ ಬೆಳೆಗಳನ್ನ ಬೆಳೆದು, ವಾಣಿಜ್ಯ ಬೆಳೆಗಳನ್ನ ಬೆಳೆದು, ಹಣ್ಣುಗಳನ್ನ ಬೆಳೆದು ಎಷ್ಟು ಮಟ್ಟಿಗೆ ನಾವು ಜೀವನ ರೂಪಿಸ್ಕೋಬಹುದು ಮತ್ತೆ ಯಾವ್ಯಾವ ರೀತಿ ಹಣ್ಣುಗಳನ್ನ ಬೆಳಿಬೋದು ಅಂತೇಳಿ ಹರೀಶ್ ಅವರಿಂದ ತಿಳ್ಕೊಂಡು, ಸೊ ಹರೀಶ್ ಅವರ ಒಂದು ವ್ಯವಸಾಯ ಪದ್ಧತಿಯನ್ನ ವೀಕ್ಷಕರು ನೋಡಿದವರು ಏನ್ ಮಾಡಿದ್ರು, ನಾನು ಬೆಳಿಬೇಕು ಬೆಳಿಬೇಕು ಅಂತ ಹೇಳಿ ಅವರು ಕೂಡ ಪ್ರಯತ್ನ ಪಟ್ಟು ಇವತ್ತು ಅವರು ಕೂಡ ಬೆಳೆಯುವ ಒಂದು ಪ್ರಯತ್ನ ಮಾಡಿದ್ದಾರೆ.
ತುಂಬಾ ಜನ
ನಮ್ಮ ಜೊತೆ ಇವತ್ತು ನರಸಿಂಹರಾಜರು ಇದ್ದಾರೆ. ಅವರು ಕೂಡ ವೃತ್ತಿಯಲ್ಲಿ ವಕೀಲರಾಗಿದ್ರು ಕೂಡ ಅವರು ಕೂಡ ವ್ಯವಸಾಯನ ಮಾಡ್ಕೊಂಡ್ ಬಂದಿದ್ದಾರೆ. ಅವತ್ತು ಇವತ್ತು ನಾವು ಅವ್ರ ಮನೆಗೆ ಬಂದಿದ್ವಿ, ಅವ್ರ ತೋಟಕ್ಕೆ ಬಂದಿದ್ವಿ. ಸೊ ಆ ತೋಟದಲ್ಲಿ ಅವ್ರು ಯಾವ್ಯಾವ ಥರ ಹಣ್ಣುಗಳನ್ನ ಬೆಳೆದಿದ್ದಾರೆ, ಹೇಗೆ ಬೆಳೆದಿದ್ದಾರೆ, ಸೊ ಹಣ್ಣುಗಳ ಅದರ ವಿಷಯಗಳನ್ನ ಕೇಳೋಣ. ಯಾಕಂದ್ರೆ ಅವರ ತೋಟದಿಂದ ತಂದಂತ ಗಿಡಗಳು ಕೂಡ ಇವತ್ತು ಹೂವಾಗಿ ಕಾಯಾಗಿ ಹಣ್ಣಾಗಿದೆ. ಸೊ ಅಂತ ನನ್ನ ಹಿಂದೆ ಕಾಣುವಂತ ಹಲವು ಜಾತಿಯ ಗಿಡಗಳು ಇರ್ಬೋದು, ಹಣ್ಣಿನ ಗಿಡಗಳು. ಹಣ್ಣಿನ ಗಿಡಗಳ ಬಗ್ಗೆ ಖುದ್ದಾಗಿ ನಮ್ಮ ಅಡ್ವೊಕೇಟ್ ನರಸಿಂಹರಾಜರ ಹತ್ರ ಕೇಳ್ಬಿಟ್ಟು ಅವರ ತೋಟವನ್ನು ತೋರಿಸ್ತೀನಿ. ಬನ್ನಿ ತೋಟವನ್ನು ನೋಡೋಣ. ಇವರೇ ವಕೀಲರು ನರಸಿಂಹರಾಜು ಅಂತೇಳಿ. ಅವರು ಕೂಡ ಕೆಲವು ಇವರ ತೋಟದಲ್ಲಿ ಕೆಲವು ಹಣ್ಣುಗಳನ್ನ ಬೆಳೆದಿದ್ದಾರೆ. ಸೊ ಹಣ್ಣುಗಳನ್ನ ನಿಮಗೆ ಜೊತೆಗೆ ತೋಟದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ಕೊಡ್ತಾರೆ. ಹಣ್ಣಿನ ಗಿಡಗಳನ್ನ ಬೆಳೆಸಲಿಕ್ಕೆ ಅವರಿಗೆ ಇನ್ಸ್ಪಿರೇಷನ್ ಹೇಗಾಯ್ತು? ಯಾಕಂದ್ರೆ ವಕೀಲ ವೃತ್ತಿ ಅಷ್ಟು ತುಂಬಾ ಬ್ಯುಸಿಯಾಗಿರುತ್ತೆ, ಬ್ಯುಸಿ ಶೆಡ್ಯೂಲ್ಡ್ ಇರುತ್ತೆ. ಅಂಥದ್ರಲ್ಲೂ ಕೂಡ ಹಣ್ಣುಗಳನ್ನ ಬೆಳೆದು ಮುಂದಿನ ಜನರೇಷನ್ ಮಕ್ಕಳಿಗೆ ಅವರು ಕೂಡ ಹೇಗೆ ಬೆಳಿಬೋದು ಅನ್ನೋ ಮಾದರಿಯನ್ನು ತೋರಿಸಿದ್ದಾರೆ. ಇವತ್ತು ಅವರನ್ನ ಮೀಟ್ ಮಾಡಿ ಅವ್ರ ಬಗ್ಗೆ ಕೆಲವು ವಿಷಯಗಳು ತಿಳ್ಕೊಳ್ಳೋಣ.
ಸರ್ ನಮಸ್ತೆ, ನನ್ನ ಹೆಸರು ನರಸಿಂಹರಾಜು, ತಂದೆಯ ಹೆಸರು ಲಕ್ಷ್ಮೀ ಅರಸಯ್ಯ, ತುಮಕೂರು ತಾಲೂಕು ಬೆಳ್ಳಾವಿ ಹೋಬಳಿ ದೊಡ್ಡನಾರವಂಗಲ ಗ್ರಾಮ ಅಂತ. ನಾನು ಮೂಲ ವ್ಯವಸಾಯ ವೃತ್ತಿನ ಆಯ್ಕೆ ಮಾಡ್ಕೊಂಡಿದ್ದೆ. ನನ್ನ ವೃತ್ತಿ ಅಂದರೆ ವಕೀಲ ವೃತ್ತಿ. ವಕೀಲ ವೃತ್ತಿಯ ಜೊತೆಗೆ ನಾನು ವ್ಯವಸಾಯ. ನನ್ನ ಪೂರ್ಣ ಪ್ರಮಾಣದಲ್ಲಿ ಎಫರ್ಟು ಫುಲ್ ಟೈಮ್ ಅಂತಂದರೆ ವ್ಯವಸಾಯನೇ ಮಾಡೋದು. ಯಾಕೆಂದರೆ ನಮ್ಮ ತಂದೆಯ ಕಾಲದಿಂದನೂ ನಾವು ವ್ಯವಸಾಯದಿಂದನೇ ರೂಢಿ ಹಾಕೊಂಬಂದಿರೋದ್ರಿಂದ, ವ್ಯವಸಾಯದಲ್ಲಿ ಅಭಿವೃದ್ಧಿ ಆಗಿರೋದ್ರಿಂದ ವ್ಯವಸಾಯನೇ ನಾನು ಫುಲ್ ಟೈಮ್ ವ್ಯವಸಾಯನೇ ವೃತ್ತಿಯಾಗಿ ಏನು ಮಾಡಿದೆ. ಪಾರ್ಟ್ ಟೈಮು ವಕೀಲ ವೃತ್ತಿ ಮಾಡ್ತೀನಿ. ಓದಿದ್ದೀವಿ, ಜನಕ್ಕೆ ಒಂದು ಸೇವೆ ಕೊಡಬೇಕು, ನಮ್ಮ ಪದವಿ ಉಳಿಸ್ಕೊಬೇಕು ಅನ್ನೋ ಉದ್ದೇಶದಿಂದ ವಕೀಲ ವೃತ್ತಿನ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆ ವ್ಯವಸಾಯ ಜೊತೆಗೆ ನಾವು ಒಂದು ಸಮಗ್ರ ಕೃಷಿ ಮಾಡ್ಕೊಂಡು ಮನೆ ಹತ್ರ ಒಂದು ಹಣ್ಣಿನ ಒಂದು ಬೃಂದಾವನ ಮಾಡ್ಕೊಂಡಿದ್ದೀನಿ. ಆ ಹಣ್ಣಿನ ಬೃಂದಾವನದಲ್ಲಿ ಒಂದು 30-40 ಜಾತಿಯ ಹಣ್ಣಿನ ಎಕ್ಸಾಟಿಕ್ ಫ್ರೂಟ್ಗಳನ್ನ, ವಿದೇಶಿ ಸ್ವದೇಶಿ ಹಣ್ಣು ಗಿಡಗಳನ್ನು ಸಾವಯವ ಪದ್ಧತಿಯಲ್ಲಿ ನಮ್ಮ ಮನೆಗೆ ಎಷ್ಟು ಬೇಕೋ ಅದನ್ನ ಬೆಳ್ಕೊಂಡು ಬಂದಿದ್ದೀನಿ. ಅದನ್ನ ಈಗ ನಿಮಗೂ ನಮಗೆ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ.
ಸಾಮಾನ್ಯವಾಗಿ ಪ್ರತಿಯೊಬ್ಬರು ತಮ್ಮ ಪದವಿಯನ್ನು ಉಳಿಸ್ಕೊಳಕ್ಕೋಸ್ಕರ ಎಲ್ಲ ಯಾವುದೇ ರೀತಿಯನ್ನು ಮಾಡ್ಬೋದು. ಅದ್ರ ಜೊತೆಗೆ ಈ ತರ ಒಂದು ಮಾಡಿದ್ರೆ ಮನೆಗೂ ಬೇಕಾದ ಕೆಲವೊಂದು ಹಣ್ಣುಗಳು ಸಿಗ್ತವೆ.
ಹೌದು
ಸೊ ಯಾವ್ಯಾವ ತರ ಗಿಡಗಳನ್ನು ಬೆಳೆದಿರಿ, ಹಣ್ಣುಗಳನ್ನು ಬೆಳೆದಿದ್ದೀರಿ?
ಸರ್, ನಾವು ಇದು ವಾಟರ್ ಆಪಲ್ ಅಂತ, ಇದು ಸೀಡ್ಲೆಸ್ ವಾಟರ್ ಆಪಲ್. ಒಂದು ವರ್ಷದಲ್ಲಿ 4-5 ಸರಿ ಹಣ್ಣು ಬಿಡುತ್ತೆ ನೋಡಿ. ಈಗಾಗಲೇ ಒಂದು ತಿಂಗಳಲ್ಲಿ ಹಣ್ಣು ಬಿಟ್ಟಿತ್ತು, ಆಗ ತೋರಿಸ್ತೇನೆ. ಈಗ ಹಣ್ಣು ಕಾಲ ಇದೆ, ಅಲ್ಲೇ ಫ್ಲವರಿಂಗ್ ಆಗ್ತಾ ಇದೆ. ಹಾಂ, ಇಲ್ಲಿದೆ. ಹ್ಞೂ, ಆ್ಯಕ್ಚುಲಿ ತಿಂಗಳಲ್ಲಿ ಅಲ್ಲೇ ಹಣ್ಣು ಬಿಟ್ಟಿತ್ತು ಸರ್.
ಸೊ ಇದು ಹಣ್ಣು ಆಗಿರೋದು ಅಥವಾ ಇನ್ನು ಫುಲ್ ಇದು ಫುಲ್ ಕಲರ್ ಬರಬೇಕು?
ಇನ್ನೂ ಹಣ್ಣು ಇದೆ, ಇದು ಕಾಯಿ ಸರ್. ಇನ್ನೂ ಒಂದು 15 ಡೇಸ್ ಬೇಕಿದು. ಫುಲ್ ಕಲರ್ ಬರುತ್ತೆ, ಫುಲ್ಲು ಪಿಂಕು ರೆಡ್ ಶೇಡ್ ಬರುತ್ತೆ, ತುಂಬ ಸ್ವೀಟ್ ಇರುತ್ತೆ. ಪ್ರತಿಯೊಬ್ಬ ರೈತರು ಮತ್ತೆ ಎಲ್ಲರೂ ಮನೆ ಹತ್ರ ಹಾಕೊಂಡ್ರೆ ಪ್ರತಿಯೊಬ್ಬರು ಬೆಳಿಬೋದು. ತುಂಬಾ ಚೆನ್ನಾಗಿರೋ ಸ್ವೀಟು. ಅಕ್ಕಿ ಪಕ್ಷಿಗೂ ಒಳ್ಳೆ ಆಹಾರ, ನಮಗೂ ಒಳ್ಳೆ ಆಹಾರ ಸರ್.
ಸೊ ಹಕ್ಕಿ ಪಕ್ಷಿಗಳು ಸುತ್ತಿ ತಿಂದು ಉಳಿದಿದ್ದು ನೀವು ತಿಂತೀರಿ
ಸರ್, ಅಕ್ಕಿ ಪಕ್ಷಿ ಎಲ್ಲ ನೂರಾರು ಜನ ದಿನ ಒಂದು ಗಿಡದಲ್ಲಿ ಕಮ್ಮಿ ಅಂದ್ರೂ 40ರಿಂದ 50, 100 ಕೆಜಿವರೆಗೂ ಬಿಡುತ್ತೆ ಒಂದು ಗಿಡದಲ್ಲಿ.
ಒಂದು ಗಿಡದಲ್ಲಿ
ಇನ್ನ ಈ ಚಿಕ್ಕ ಗಿಡದಲ್ಲಿ ಇನ್ನು ನಮ್ಮ 3ನೇ ವರ್ಷಕ್ಕೆ ಬೆಳೆ ಸ್ಟಾರ್ಟ್ ಆಗಿದೆ, ಇದು 4ನೇ ವರ್ಷ. ಕರೆಕ್ಟ್ ನಾವು ಮಾರ್ಚ್ ಬಂದ್ರೆ 4 ವರ್ಷ ಆಯ್ತು ನಂಗೆ ಗಿಡ ಹಾಕಿ.
ಗಿಡ ಹಾಕಿ.
ಅಲ್ಲೇ 1.5 ವರ್ಷದಿಂದ ನಮಗೆ ಫಸಲು ಬಿಡ್ತಾ ಇದೆ ಸರ್.
ಸೊ ಇದು ಕಾಯಿನ ಹೂನ ಸರ್ ಇದು?
ಇದು ಹೂವು, ಇದು ಮೊಗ್ಗಾಗಿದೆ ಸರ್.
ಓ ಹಾ ಹಾ
ಇದು ಹೂವಾಗಿ ಆಮೇಲೆ ಪಿಚ್ಚಾಗುತ್ತೆ ಸರ್.
Okay okay. So ನೀವೇನು ಮಾರ್ಕೆಟಲ್ಲಿ ಹಣ್ಣುಗಳು ಮಾರ್ತಾ ಇರ್ತಾರಲ್ಲ, ಬಟ್ ಇದೇ ತರ ಮರದಿಂದ ಕಿತ್ತಿದ್ದವರೆಲ್ಲ.
ಸರ್, ಇದೇ ತರ ಅಂದ್ರೆ ಇದರಲ್ಲಿ ಒಂದು 8-10 ಜಾತಿ ವಾಟರ್ ಆಪಲ್ ಬರುತ್ತೆ.
ಹಾ
ಗ್ರೀನ್ ಬರುತ್ತೆ, ವೈಟ್ ಬರುತ್ತೆ, ಸೀಡ್ ಮತ್ತು ಸೀಡ್ಲೆಸ್ ಬರುತ್ತೆ. ಇದು ಸೀಡ್ಲೆಸ್.
ಇದು ಸೀಡ್ಲೆಸ್, ಇದು ಸೀಡ್ಲೆಸ್.
ಇದು ಅಂದ್ರೆ ಇದು ಎಲೆಗಿನ್ನ ಒಂದು ಎಲೆಗೆ 10 ಕಾಯಿ ಬಿಡುತ್ತೆ, ಅಷ್ಟು ಆ ಕಾನ್ಸೆಪ್ಟ್ ಎಲ್ಲ ಬರುತ್ತೆ
ಓಹ್, ಹಾಗೆ ಆ ತರ ಕಾನ್ಸೆಪ್ಟ್ ಅಲ್ಲಿ ಬರುತ್ತೆ. ಹಾ ಹಾ. ಸೊ ಸಾಮಾನ್ಯವಾಗಿ ಯಾವ ಮಂತ್ ಅಲ್ಲಿ ಬರುತ್ತೆ ಸರ್ ಇದು?
ಸರ್. ವರ್ಷದಲ್ಲಿ ಅದೇ 2 ತಿಂಗಳು 3 ತಿಂಗಳು ಹೂವು ಪಿಚ್ಚ ಕಂಪಲ್ಸರಿ ಆಗ್ತಲೇ ಇರುತ್ತೆ. ಅದು ಮಂತು ಅಂತೇನಿಲ್ಲ.
ಹ್ಮ್ ಹ್ಮ್.
ಈಗ ನೋಡಿ, ಹೋದ ತಿಂಗಳಲ್ಲೆಲ್ಲ ಹಣ್ಣು ಕಲೆ ಆಯ್ತು, ಈಗ ಅಲ್ಲೇ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ.
ಓಕೆ.
ಹಾ,
ಅಂದ್ರೆ ಮನೆಯಲ್ಲಿ ಒಂದು 10 ಅಡಿ 20 ಅಡಿ ಜಾಗ ಇದ್ರೆ ಆರಾಮ ಬೆಳ್ಕೊಂಡು ಹೋಗ್ಬೋದು ಹಲವು.
ಖಂಡಿತ ಸರ್. ಒಂದು ಮನೆ ಮುಂಭಾಗ ಹಿಂಭಾಗ ಬರೀ ಏನು ಜಾಗ ಇಲ್ಲ ಅಂದ್ರೂ ಮನೆ ಪಕ್ಕದಲ್ಲಿ ಹಾಕೊಂಡ್ರೆ ಸಮಸ್ಯೆ ಆಗಲ್ಲ ಸರ್. ತುಂಬಾ ಒಳ್ಳೆ ನೆರಳಿದೆ, ಬ್ಯಾಕ್ ಗ್ರೌಂಡ್ ಮನೆಗಂತೂ ಬ್ಯಾಕ್ ಗ್ರೌಂಡ್ ಚೆನ್ನಾಗಿರುತ್ತೆ.
ಓಕೆ ಓಕೆ.
ಹಾ ಸರ್, ಇಲ್ಲ ಸರ್, ಒಂದು ವರ್ಷ ನಾವು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನೆಕ್ಸ್ಟ್ ಅಷ್ಟೊಂದು ನೀರಿನ ಅವಶ್ಯಕತೆ ಯಾವ ಗಿಡನೂ ಕೇಳಲ್ಲ ಸರ್.
ನೀರಿನ ಅವಶ್ಯಕತೆ ಅಷ್ಟೊಂದು ಇರಲಿಕ್ಕಿಲ್ಲ ಇವಕ್ಕೆ.
ಅದರಲ್ಲೂ ಮಲ್ಚಿಂಗ್ ಈ ತರ ನೋಡಿ ತರ ಇದೆ, ಆಟೋಮೆಟಿಕಲಿ ಮಲ್ಚಿಂಗ್ ಆಗಿದೆ ಇದು.
ಹ್ಮ್ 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 ಹ್ಮ್.
ಈ ತರ ಮಲ್ಚಿಂಗ್ ಆಯ್ತು ಅಂದ್ರೆ ನೀರು ಜಾಸ್ತಿ ಗಿಡನೇ ಅದು ಪ್ರಕೃತಿ ದತ್ತವಾಗಿ ಮಲ್ಚಿಂಗ್ ಮಾಡ್ಕೊಳುತ್ತೆ.
ಅದೇ ಮಲ್ಚಿಂಗ್ ಅಂದ್ರೆ ನೀರಿನ. ಓಕೆ ಓಕೆ. ಹಾ ಹಾ ಹಾ.
ಹಾ, ಯಾವ್ದೋ ಕಾರಣಕ್ಕೂ ಗಿಡದಿಂದ ಎಲೆ ಬಿದ್ದಿದ್ದು ಅದನ್ನ ತೆಗಿಬಾರ್ದು, ಅದು ಅದ್ರ ರಕ್ಷಣೆಗೋಸ್ಕರ ಮಾಡ್ಕೊಂಡಿರುತ್ತೆ.
ಸೊ ನ್ಯಾಚುರಲ್ ಅಲ್ಲೇ ಬಿಟ್ಬಿಡ್ಬೇಕು.
ಅಲ್ಲೇ ಬಿಟ್ಬಿಡ್ಬೇಕು ಆಟೋಮೆಟಿಕಲಿ. ಅದು ಗೊಬ್ಬರ ನಮಗೆ ಬೇರೆ ಏನ್ ಬೇಕಾಗಲ್ಲ. ಸಾವಯವ ಪದ್ಧತಿ ಅಂತ ಏನಾದ್ರು ಇದ್ರೆ ಆ ಗಿಡ ಏನು ಎಲೆ ಉದುರುತ್ತೋ ಆ ಎಲೆ ಅಲ್ಲೇ ಸಾಯ್ಬೇಕು ಸರ್.
Okay
ಅದು ಎರೆಹುಳಕ್ಕೂ ಆಹಾರ ಆಗುತ್ತೆ, ಗಿಡಕ್ಕೆ ನಮ್ಗೆ ಆಹಾರ ಆಗುತ್ತೆ sir.
okay
ಇದು ಮರಸೇಬು.
ಓಕೆ.
ಹಾ, ಇದು ಮರಸೇಬು. ಈ ವರ್ಷ ಕಾಯಿ ಬಿಟ್ಟಿದೆ. ಹೋದ ವರ್ಷ ಒಂದೇ ಒಂದು ಕಾಯಿ ಬಿಟ್ಟಿತ್ತು, ಈ ವರ್ಷ ಕಾಯಿ ಬಿಟ್ಟಿದೆ
ಸೊ ಇದು ದೊಡ್ಡದಾಗುತ್ತೆ ಸರ್, ಇದು ಬರುತ್ತೆ.
ಸರ್. ಇನ್ನೂ ದಪ್ಪ ಬರುತ್ತೆ ಸರ್. ಹಾ
ಸೊ ನೀವೇನು ಮಾರ್ಕೆಟಲ್ಲಿ ನಾವೇನು ನೋಡ್ತೀವಿ, ಮರಸೇಬ್ ನೋಡ್ತೀವಿ, green colour.
ಹಾ, Green colour ಇದು ಕಾಯಿ ಸರ್.
So okay, ಇದು ಇನ್ನು ಕಾಯಿ ಇದು ತುಂಬಾ ಎತ್ತರ ಆಗುತ್ತೆ ಗಿಡ ಇಷ್ಟೇನಾ ಸರ್ ಇದು ಬೆಳೆಯುತ್ತೆ?
ಗಿಡ ಬೆಳೆಯುತ್ತೆ.
ಹಾಂ
ಆದಷ್ಟು ಗಿಡಗಳು ಕಟಿಂಗ್ಸ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಸರ್.
ಓಕೆ ಓಕೆ. ಹಾಂ, ಎತ್ತರ ಹೋದ್ರಷ್ಟು.
ಹಾ, ಎತ್ತರ ವರ್ಷ ಮತ್ತೆ ನಾವು ಅದನ್ನ ಮೇಂಟೈನ್ ಮಾಡೋಕ್ಕೂ ಕಷ್ಟ, ಕಾಯಿ ಕೀಳೋಕ್ಕೂ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಸರ್ ಕಸಿ ಏನಾರು ಮಾಡ್ತೀರಾ ಸರ್ ಇದರಲ್ಲಿ?
ಸರ್, ಸದ್ಯಕ್ಕಿನ್ನ ಏನು ಆ ಥರ ಕಮರ್ಷಿಯಲ್ ಆಗಿ ಏನು ಯೋಚನೆ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಮದರ್ ಪ್ಲಾಂಟ್ ಬೆಳೀತಾ ಇದೀವಿ, ಬಟ್ ಹಣ್ಣು ತಿನ್ಬೇಕು ಅನ್ನೋದು ಆಸೆ.
ಹ್ಞೂ ಹ್ಞೂ.
ಬಟ್ ಇದು ಇನ್ನೂ ಉದ್ದೇಶ ಹೇಳ್ತೀನಿ. ಆ್ಯಕ್ಚುಲಿ ನಾನು ಫಸ್ಟ್ ಒಂದ್ಸಲಿ ತುಂಬ ಹಣ್ಣು ಬಿಟ್ಟಿತ್ತು ಮಾರಾಟಕ್ಕೆ ಅಂತ ಹೇಳಿ ಯಾರೋ ಒಬ್ರು ಸ್ನೇಹಿತರು ಕೇಳಿದ್ರು, 40 ರೂಪಾಯಿ ಕೆಜಿ ಕೇಳಿದ್ರು. ನಾನು ನನ್ನ ಗಂಟೆಗೆ ಆಮೇಲೆ ಅವ್ರು ಸ್ಟೇಟಸ್ ಹಾಕೊಂಡಿದ್ದಾರೆ, water apple available 120 rupees per KG ಅಂತ. ಅಂದರೆ ಬೆಳೆನಿ 40, ಮಾರನಿಗೆ 120, ಅಂದರೆ 80 ರೂಪಾಯಿ.
ಹಾಂ
ನಾನೇನು ಮಾಡಿದೆ, ಮತ್ತೆ ಫೋನ್ ಮಾಡಿ ಹಣ್ಣು ಕೊಡಲ್ಲ ಅಂತ ಹೇಳಿದೆ. ಯಾಕೆ ಸರ್ ಅಂತಂದ್ರು.
ಹಾಂ
ನಾನು ಅನ್ಕೊಂಡು ನಾನು ಬೆಳೆದು ಜನನೇ ತಿನ್ಬಿಡ್ಲಿ, ಯಾರೋ ಒಬ್ಬ ಉದ್ಧಾರ ಹಾಕಿ ನಾನು ಅಕ್ಕಿ ಪಕ್ಷಿ ತಿನ್ಲಿ ಅಂತ ಹೇಳ್ಬಿಟ್ಟು
ಓ, ನಿಮ್ಮಿಂದ 40 ರೂಪಾಯಿ ತಗೊಂಡಾಗ ಅವರು 120 120.
120 ರುಪೀಸು ಆವತ್ತು ಡಿಸೈಡ್ ಮಾಡಿದೆ, ನಾವು ಬೆಳೆದು ನಾವು ತಿನ್ನೋಣ, ಬೇಕಾದ್ರೆ ಬೇರೆಯವ್ರಿಗೆ ಕೊಟ್ಟು ಖುಷಿ ಪಡೋಣ, ಬೇರೆಯವ್ರು ಮಾಡ್ಕೊಂಡು ಇದು ಮಾಡೋದು ಬೇಡ ಅಂತೇಳಿ ಅವತ್ತಿಂದ ಮಾರಾಟ ಮಾಡೋದು ಸರ್.
ಅದು ಹಿತ್ತಲ ಗಿಡ ಮದ್ದು ಅನ್ನೋದನ್ನ, ಮದ್ದಲ್ಲ ಅಲ್ಲ ಮದ್ದು ಅನ್ನೋದು ನೀವು ತೋರಿಸಿದ್ದೀರಾ.
ಹಾಂ, ಹೌದೌದು ಸರ್.
ಓಕೆ ಓಕೆ.
ಇದು ಸ್ನೇಕ್ ಫ್ರೂಟ್ ಅಂತ, ಇದು ಸಲಾಕ್ ಅಂತಾರೆ.
ಹಾಂ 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 ಹಾಂ
ಈ ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಅದು ಆಕ್ಚುಲಿ ಗೊನೆ ಹೊಡೆದಿದೆ, ಬುಡದಲ್ಲೇ ಬರೋದು ಸರ್.
ಬುಡದಲ್ಲೇ ಬರೋದು ಸರ್ ಅದು? ಹಾಂ ಹಾಂ ಹಾಂ.
ಹಾಂ, ತುಂಬ ಟೇಸ್ಟ್ ಇರುತ್ತಂತೆ.
ಓಕೆ
ನಾವಿನ್ನ ನಮ್ಮ ಇದ್ರಲ್ಲಿ ತಿಂದಿಲ್ಲ, ಬೇರೆ ಕಡೆ ತಿಂದರೆಲ್ಲ ಹೇಳ್ತಾರೆ ತುಂಬ ಚೆನ್ನಾಗಿರುತ್ತೆ ಹಣ್ಣು ಅಂತಾರೆ.
ಸರ್, ನಿಮಗೆ ಹರೀಶ್ ಅವರೇ ಇನ್ಸ್ಪಿರೇಷನ್ ಅಂತ ಹೇಳ್ಬೋದಾ?
ಸರ್ 100% ಸರ್. ಅವರ ತೋಟ ನೋಡಿ ಅವರೇ ಕರ್ಕೊಂಡು ನಮಗೆ ಗಿಡ ಕೊಟ್ಟು ಬೆಳೆಸಿರೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅವರ ಇನ್ಸ್ಪಿರೇಷನ್ ನಂಗೆ ಗಿಡ ಹಾಕಿರೋದು.
ಅದೇ.
ಇದು ಎಗ್ ಫ್ರೂಟ್ ಅಂತ ಸರ್, ಮೊಟ್ಟೆ ಹಣ್ಣು ಅಂತಾರೆ.
ಹಾಂ ಹಾಂ.
ಅಲ್ಲಿ ಆ ಕಡೆ ಗಿಡದಲ್ಲಿ ಕಾಯಿ ಬಿಟ್ಟಿದೆ, ತೋರಿಸ್ತೀನಿ ಸರ್.
ಓಕೆ ಓಕೆ
ಹಾಂ ಸರ್, ಇದು ಸ್ಟಾರ್ ಫ್ರೂಟು,
ಓಕೆ.
ನಕ್ಷತ್ರ ಹಣ್ಣು ಅಂತಾರೆ. ಈ ಹೂವು ಪೀಚ್ ಈಗ ಆಗ್ತಾ ಇದೆ ಸರ್.
ಹಣ್ಣು ಬಿಟ್ಟಿದೆಯಾ ಸರ್?
ಹಾಂ, ಈಗಿನ ಪೀಚ್ ಆಗ್ತಿದೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಸ್ಟಾರ್ ಫ್ರೂಟ್ಸ್
ತುಂಬ ಒಳ್ಳೆ ಹಣ್ಣು ಸರ್. ತುಂಬ ಹಣ್ಣು ಅಂದರೆ ಇದು ಕಮ್ಮಿನೋ ಒಂದು 100-150 ಕೆಜಿ ಹಣ್ಣು ಬಿಡುತ್ತೆ ಈ ಗಿಡದಲ್ಲಿ, ಒಂದು ಗಿಡದಲ್ಲಿ.
ಒಂದು ಗಿಡದಲ್ಲಿ. ಹಾಂ ಹಾಂ.
ಇದು ವರ್ಷದಲ್ಲಿ ಯಾವ ತಿಂಗಳು ಅಂತಿಲ್ಲ ಸರ್, ಪ್ರತಿ ವರ್ಷನೂ 2 ತಿಂಗಳು 3 ತಿಂಗಳು ಹೂವು ಪೀಚ್ ಆಗ್ತಲೇ ಇರುತ್ತೆ ಕಂಪಲ್ಸರಿ ಸರ್.
ತುಂಬ ಹೂವು ಆಗಿದೆ ಸರ್, ಚಿಕ್ಕ ಚಿಕ್ಕದು ಕಾಯಿನೂ ಆಗಿದೆ.
ಹಾಂ, ಕಾಯಿ ಆಗಿದೆ ಸರ್, ಕಾಯಿ ಆಗಿದೆ ಸರ್. ಇದು ಯಾವ ಥರ ಅಂದರೆ ಮಣಿ ಸರ ಕಟ್ಟ ಕಟ್ಟಿದ ಕಾಯಿ. ಹಾಂ, ತುಂಬ ಬರುತ್ತೆ ಸರ್.
ಓಕೆ, ತುಂಬ ತುಂಬ ಬರುತ್ತೆ ಒಂದೇ.
ಗೊನೆ ಹಣ್ಣು ಬಿಟ್ಟಿದ ಮೇಲೆ ಗಿಡ ಯಾವುದು ಗೊಂಚ ಯಾವುದು ಒಂದು ಗೊತ್ತಾಗೋದಿಲ್ಲ, ಆ ಥರ ಇರುತ್ತೆ.
ಓಕೆ ಓಕೆ. ಹಾಂ ಹಾಂ.
ಹಾಂ ನೋಡಿ ಸರ್.
ಅದೇ ಜೇನು ಸಹ ಬರುತ್ತೆ ತುಂಬ.
ಖಂಡಿತ ಸರ್, ಹೂವು ಎಲ್ಲಿರುತ್ತೋ ಅಲ್ಲಿ ಜೇನು ಖಂಡಿತ ಬರುತ್ತೆ ಸರ್.
ಹಾಂ, ಹೂವು.
ಸರ್ ಇದು ಆಪಲ್ಲು
ಸೊ ಇದು ಯಾವ ಭಾಗದಲ್ಲಿ ಸಾಮಾನ್ಯವಾಗಿರುತ್ತೆ ಸರ್ ಇದು?
ಸರ್. ಇದು ನಮಗೆಲ್ಲ ಮೊದಲು ಡೆಲ್ಲಿ ಆಪಲ್ ಅನ್ನೋರು, ಕಾಶ್ಮೀರ್ ಆಪಲ್ ಅನ್ನೋರು.
ಹಾಂ ಹಾಂ ಹಾಂ.
ಈಗ ನಮ್ಮ ಏರಿಯಾದಲ್ಲಿ ಆಪಲ್ ಬರೋಲ್ಲ ಸರ್. ಬೆಳೆದಿ ಒಂದು ವರ್ಷ ಗಿಡಕ್ಕೆ ನಂಗೆ ಫಲ ಕೊಟ್ಟಿದೆ ಸರ್.
ಒಂದೊಂದು ವರ್ಷ. ಹ್ಞೂ ಹ್ಞೂ.
ಹಾಂ ಸರ್, ಇದು ನಮ್ಮ ಹರೀಶ್ ಅವರೇ ಕೊಟ್ಟಿದ್ದು.
ಸೊ ಇಲ್ಲಿ ಗಿಡ ಎಲ್ಲಿಂದ ತಂದಿ ಸರ್ ನೀವು? ಹರೀಶ್ ಅವ್ರ ಹತ್ರ.
ಹಾಂ ಹಾಂ, ಇಲ್ಲಿದೆ ಬನ್ನಿ, ಒಂದು ಆಪಲ್ ಬಿಟ್ಟಿದೆ, ತೋರಿಸ್ತೀನಿ.
ಓಕೆ ಓಕೆ
ಹಾಂ
ಓಕೆ. ಸೊ ಇದು ಆ್ಯಪಲ್ ಸರ್.
ಇದೇ ಆಪಲ್ ಸರ್. ಇದು 4 ಜಾತಿ ಹಣ್ಣಿದೆ ಸರ್.
ಓಕೆ.
ಒಂದು ಗಿಡ ಹಾಕಿದ್ರೆ ಆಪಲ್ ಬಿಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವರು 8 ವರ್ಷ 10 ವರ್ಷ ನಾನು ಆಪಲ್ ಗಿಡ ಹಾಕಿದ್ದೀನಿ ಅಂತಾರೆ, ಆಪಲ್ ಗಿಡ ಬೆಳೆ ಒಂದು ಗಿಡ ಹಾಕಿದ್ರೆ ಇಲ್ಲ, ಮಿನಿಮಮ್ 3 ರಿಂದ 4 ಗಿಡ ಹಾಕ್ಬೇಕು.
ಹ್ಞೂ ಹ್ಞೂ.
3-4 ಜಾತಿ ಗಿಡ ಹಾಕ್ಬೇಕು, ಪರಾಗಸ್ಪರ್ಶ ಆಗ್ಬೇಕು. ಒಂದೇ ಜಾತಿ ಗಿಡ ಆದ್ರೆ ಅದು ಪರಾಗ ಆಗಲ್ಲ. ಈಗ 4 ಗಿಡ ಇದೆ, ಹೂವು ಆಯ್ತು ಅಂದ್ರೆ ಆ ಹೂವನ್ನು ಮುಟ್ಟುತ್ತೆ, ಈ ಹೂವನ್ನು ಮುಟ್ಟುತ್ತೆ. ಅವ ಪರಾಗ ಆದ್ರೆ ಮಾತ್ರ ಇದ್ರ ಕಾಲ್ ಬಿಡೋದು.
ಓಕೆ, ಈ ಕಾನ್ಸೆಪ್ಟ್ ಗೊತ್ತಿರಬೇಕು, ಪರಾಗಸ್ಪರ್ಶವಾದ್ರೆ ಮಾತ್ರ.
ಗೊತ್ತಿರ್ಬೇಕು ಒಂದು ಖಂಡಿತ ಪರಾಗ ಇಲ್ದಲೆ ಯಾವ ಹಣ್ಣು ಕಾಯಿ ಕಚ್ಚಲ್ಲ.
ಮನುಷ್ಯ ಹೇಗೆ ಜನರೇಷನ್ ಮುಂದೆ ಹೋಗ್ಬೇಕಾದ್ರೆ ಗಂಡು ಹೆಣ್ಣು ಬೇಕು, ಅದೇ ಥರ ಗಿಡಗಳಿಗೂ ಬೇಕು.
ಹೌದು. ಹಾ, ಈ ಗಿಡಗಳಲ್ಲಿ ಹೂವಿಂದ ಹೂವು ಪರಾಗ ಆದಲೆ ಹೂವು ಕಾಯಿ ಕಚ್ಚುತ್ತೆ ಸರ್. ಅದು ಹೆಣ್ಣು ಹೂವು ಗಂಡು ಹೂವು ಅಂತ ಇರುತ್ತೆ. ಹೆಣ್ಣು ಹೂವು ಪರಾಗ ಆದ್ರೆ ಅದು ಕಾಯಿ ಕಟ್ಟುತ್ತೆ ಸರ್. ಹಾ, ಆಗಲ್ಲ ಸರ್.
ಸೊ ಇಲ್ಲೊಂದು ಆಗಲ್ಲ. ಓಕೆ.
ಇದು ದ್ರಾಕ್ಷಿ ಸರ್.
ಇದು ಸರ್ ಇದು ಬ್ಲ್ಯಾಕ್ ದ್ರಾಕ್ಷಿನೇ, ಜ್ಯೂಸ್ ದ್ರಾಕ್ಷಿ.
ಏನು ದ್ರಾಕ್ಷಿ ಸರ್ ಇದು? ಹಾಂ,
ಜ್ಯೂಸ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ ಓಕೆ
ಬೆಂಗಳೂರು ಬ್ಲೂ ಅಂತಾರೆ.
ಹಾಂ ಹಾಂ. ಬಟ್ ಇದೇ ಥರ ಬರುತ್ತಾ ಸರ್ ಇದು?
ಇದು ಇದೇ ತರ ಸರ್, ಜಾಸ್ತಿ ಉದ್ದ ಬರಲ್ಲ ಗೊನೆ ಇದು.
ಸಾಮಾನ್ಯ ಅಂಗಡಿಲಿ ನೋಡ್ತೀವಲ್ಲ ಆ ದ್ರಾಕ್ಷಿ ಅಥವಾ ಬೇರೆ ಥರನ ಇದು?
ಇದು ಜ್ಯೂಸ್ಗೆ ಸರ್, ಜ್ಯೂಸ್ಗೆ.
ಜ್ಯೂಸ್ ಮಾತ್ರ.
ಜ್ಯೂಸ್ ದ್ರಾಕ್ಷಿ ಎಲ್ಲಾನು ಇಷ್ಟಿಷ್ಟು ದಪ್ಪ ಬರೋದು, ಉದ್ದ ಬರೋದಿಲ್ಲ ಸರ್.
ಓಕೆ ಓಕೆ
ಇದು ವರ್ಷದಲ್ಲಿ ಇದೇ ತಿಂಗಳು ಅಂತ ಇಲ್ಲ ಸರ್, ವರ್ಷ 4-5 ಸಾರಿ ಹಣ್ಣು ಬಿಡ್ತಲೇ ಇರುತ್ತೆ ಸರ್.
ಎಲ್ಲ ಬಿಡ್ತಾನೆ ಇರುತ್ತೆ. ಇದು ಎಷ್ಟು ವರ್ಷ ಆಯ್ತು ಸರ್ ಈ ಗಿಡಕ್ಕೆ?
ಸರ್ ಇದು 3 ವರ್ಷ ಆಯ್ತು ಸರ್.
3 ವರ್ಷ ಆಗಿದೆ. ಹಾಂ ಹಾಂ
ಈ ಹಣ್ಣು ನಮ್ಮ ದ್ರಾಕ್ಷಿ ಅಂತೂ ನಮ್ಗಿನ ಜಾಸ್ತಿ ಹಕ್ಕಿ ಪಕ್ಷಿ, ನಾವು ಒಂದು 10% ತಿಂದು 90% ಹಕ್ಕಿ ಪಕ್ಷಿ ತಿಂತವೆ.
ಹಾಂ, ತಿನ್ಕೊಂಡು ಹೋಗ್ತಾರೆ.
ಅಕ್ಕಿ ಆಪಲ್ಗಳು ಅಷ್ಟೇ ಸರ್, ನಮ್ಗಿನ ಜಾಸ್ತಿ ಹಕ್ಕಿ ಪಕ್ಷಿನೇ ತಿಂತಿದ್ದಾರೆ.
ಹ್ಞೂ ಹ್ಞೂ. ಅಲ್ಲ, ಅದು ತಿಂದು ಬಿಟ್ಮೇಲೆ ನಮ್ಗೆ ತಾನೇ ಬರೋದು, ಸಿಗೋದು.
ಹಾಂ ಸರ್, ಪ್ರಕೃತಿ ಯಾವ ಪ್ರಕೃತಿ ಬದುಕಬೇಕು ಅಂದ್ರೆ ಪ್ರಕೃತಿ ತಿಂದೇ ಬದುಕಬೇಕು. ನಮಗೆ ಬೇರೆ ಆಹಾರ ಎಲ್ಲ ಕಡೆಯಿಂದ ಸಿಗುತ್ತೆ, ಬಟ್ ಹಕ್ಕಿ ಪಕ್ಷಿಗಳಿಗೆ ಬೇರೆ ಕಡೆ ಆಹಾರ ಸಿಗಲ್ಲ.
ಒಂದು ನಿಮಿಷ.
ಇದು ಕಿತ್ಲೆ ಹಣ್ಣು ಗಿಡ. ಇದು 3 ವರ್ಷ ಆಯ್ತು ಹಾಕಿ, 3 ವರ್ಷಕ್ಕೆಲ್ಲ ಹಣ್ಣು ಬಿಟ್ಟಿದೆ. ಬಟ್ ಇದು ನೆರಳು ಸೂಕ್ತ ಸರ್ ಇದಕ್ಕೆ.
ಓಕೆ.
ತೋಟದಲ್ಲಿ ಮೊದಲು ನಮ್ಮ ತೋಟದ ಸಾಲ ಬದುಗಳಲ್ಲಿ ಹಾಕರು. ಬಿಸಿಲಿಗೆ ಒಂದು ಸ್ವಲ್ಪ ನಮ್ಗೆ ಸೈಡ್ ಎಫೆಕ್ಟ್ ಅಂತ ಅನಿಸ್ತಾ ಇದೆ ಸರ್. ನಾನು ನೋಡಿದ ಮಟ್ಟಿಗೆ ಕಾಯಿ ಬಿಟ್ಟಿದೆ. ಕಾಯಿ ಬಿಟ್ಟಿದೆ. ನೆರಳಿದ್ರೆ ಇದು ತುಂಬಾ ಸೂಕ್ತ ಸರ್.
ಸೈಜ್ ಏನು ದೊಡ್ಡದು ಬರುತ್ತಾ ಸರ್ ಇದು?
ಸರ್ ಸೈಜ್ ದೊಡ್ಡ ಬರುತ್ತೆ, ಇನ್ನು ದೊಡ್ಡದ ಗಿಡ ನಮ್ದು ದೊಡ್ಡದಾದಂಗೆ ಸೈಜು ದೊಡ್ಡದಾಗುತ್ತೆ ಸರ್.
ಇನ್ನೂ ದೊಡ್ಡದಾಗುತ್ತಾ ಇದು? ಹಾಂ ಹಾಂ.
ಗಿಡಕ್ಕೆ ಏಜ್ ಆಗ್ಬೇಕು ಸರ್.
ಗಿಡ ಹೇಳಿದ್ರೆ ಒಳ್ಳೆ ಹಣ್ಣುಗಳು ಬರುತ್ತೆ.
ಹಾಂ ಹೌದು. ಮತ್ತೆ ಚೆರಿಲಿ ಏನಾಗಿದೆ ಅಂದ್ರೆ ತುಂಬಾ ನನ್ನ 4-5 ವೆರೈಟಿ ಇದೆ, ಅದು ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಹಾಂ ಹಾಂ
ಇದು ಮನಿಲಾ ಟೆನ್ನಿಸ್ ಚೆರಿ ಅಂತನ. ಇದರಲ್ಲಿ 2 ಥರ ಹಣ್ಣು ಬಿಡುತ್ತೆ, ಒಂದು ಗ್ರೀನ್ ಇರುತ್ತೆ, ಒಂದು ಪಿಂಕು ಮತ್ತೆ ಪರ್ಪಲ್ ಕಲರ್ ಬರುತ್ತೆ ಸರ್.
ಹಾಂ. ಇದು ಯಾವ ಕಲರ್ ಸರ್ ಇದು?
ಇದು ಪರ್ಪಲ್ ಕಲರ್ ಇದೆ.
ಪರ್ಪಲ್ ಕಲರ್. ಇದು ಹಣ್ಣಾಗಿರೋದು ಅದು?
ಹಣ್ಣಾಗಿರೋದು.
ಓಕೆ ಓಕೆ. ಹಾಂ.
ಇನ್ನು ಫುಲ್ ಮೆದುವಾಗುತ್ತೆ, ತಿಂದ್ರೆ ಸ್ವೀಟ್ ಇರುತ್ತೆ, ಸ್ವಲ್ಪ ಕಹಿನೂ ಇರುತ್ತೆ.
ಹ್ಞೂ ಹ್ಞೂ
ಕಹಿ ಅಂದ್ರೆ ಒಂಥರ ಒಗಗ್ರ ಥರ, ಆ ಒಗರಲ್ಲೂ ಏನೋ ತಿನ್ನಕ್ಕೆ ಒಂಥರ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ.
Plum sir, Plum ಹೂವು ಆಗ್ತಾ ಇದ್ರೆ ಕಚ್ತಾ ಇಲ್ಲ, ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಬಿಡ್ಬೋದು ಅನ್ಕೊಂಡಿದ್ದೀನಿ.
okay. ಎಲೆ ಎಲ್ಲ ಉದುರೋಗ್ಬಿಟ್ಟಿದೆ ನಿಮ್ಮ.
ಹೌದು ಸರ್. ಈ ಟೈಮ್ನಲ್ಲಿ ಹೊಸ ಚಿಗುರು ಹೊಡೆಯೋಕ್ಕೆ ಎಲೆ ಉದುರಿದೆ. ಆ್ಯಕ್ಚುಲಿ ಈ ಟೈಮ್ನಲ್ಲಿ ಅದು ಹೂವು ಆಗ್ಬೇಕು. ಆ್ಯಕ್ಚುಲಿ ಎಲೆ ಉದುರದಲ್ಲೇ ಅದು ಹೂವು ಕಚ್ಚೋದು. ಇದು ಬಟರ್ ಫ್ರೂಟು, ಇದನ್ನ ಹಾಕಿ 2.5 ವರ್ಷ ಆಗಿದೆ ಸರ್. 2.5 ವರ್ಷ ನಮ್ಮ ಹರೀಶ್ ಅವರೇ ಕೊಟ್ಟಿದ್ದು. ಆಲೆ ಹೋದ ವರ್ಷ ತುಂಬ ಕಾಯಿ ಬಿಟ್ಟಿತ್ತು, ಈಗ ಒಳ್ಳೆ ಫ್ಲವರಿಂಗ್ ಆಗಿದೆ. ಆ್ಯಕ್ಚುಲಿ ನಾವು ಗಿಡಗಳು ಯಾವುದೇ ಆಗಲಿ ಬೇಸಿಗೆನಲ್ಲಿ ಡ್ರೈ ಕೊಟ್ಟು ಆಮೇಲೆ ನೀರು ಬಿಡ್ಬೇಕು ಸರ್. ಈ ಥರ ಹೂವು ಆಗೋಕ್ಕೆ ನಾವು ಹೂವು ಆದಮೇಲೆ ನಾವು ಗಿಡಕ್ಕೆ ನೀರು ಕೊಡಬೇಕು. ಮುಂಚೆಗೆ ನೀರು ಕೊಟ್ಟರೆ ಗಿಡ ಚಿಗುರುತ್ತೆ. ಮಾವು ಹೂವು ಜಾಸ್ತಿ ಬರಲ್ಲ.
ಹೂ ಜಾಸ್ತಿ ಬರಲ್ಲ.
ಮಾವು ಈ ಥರ ಏನು ಜಾತಿ ಹಣ್ಣು ಗಿಡದಾವೆ, ಆದಷ್ಟು ಡ್ರೈ ಮಾಡೋದಷ್ಟು ಗಿಡಕ್ಕೆ ಹೂವು ಚೆನ್ನಾಗಿ ಹಚ್ಚುತ್ತೆ
ಸೊ ಸಾಮಾನ್ಯವಾಗಿ ಏನು ಗೊಬ್ಬರ ಹಾಕ್ತೀರಾ ಸರ್ ನೀವು?
ಸರ್. ನಂದು ಈಗ ಹಳೆ ಪದ್ಧತಿ ಸರ್. ಇದಕ್ಕೆ ಈಗಿನೆಲ್ಲ ಸಾವಯವ ಅಂತ ನಾನು ಪೂರ್ಣ ಅಂದರೆ ನಮ್ಮ ತಾತನ ಕಾಲ ಸಾವಯವ ಮಾಡಿದ್ದೇನೆ. ಇದು ನಾನು 3 ವರ್ಷ 4 ವರ್ಷ ಎಲ್ಲ ಹಾಕಿರೋ ಗೊಬ್ಬರ ಇದುವರೆಗೂ ನಾನು ಬೇರೆ ಗೊಬ್ಬರ ಹಾಕಿಲ್ಲ ಸರ್.
ಫಸ್ಟ್ ಹಾಕ್ಬೇಕಾದ್ರೆ ಗುಣಿ ತೆಗೆದ್ಬಿಟ್ಟು ಹೊಂಗೆ ಸೊಪ್ಪು ಹಾಕಿದೆ ಸರ್.
ಹ್ಮ್
ಫಸ್ಟು ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಏನೋ ತೆಂಗು ಅಡಿಕೆ ಹಾಕ್ಬೇಕಾದ್ರೆ ಗಜಗುಂಡಿ ಅಂತ ಮಾಡೋರು. 3 3 3 3 ಅಡಿಗೆ ಕೆಳಕ್ಕೆಲ್ಲ ಹೊಂಗೆ ಸೊಪ್ಪು ತುಂಬೋರು, ಅದ್ರ ಮೇಲೆ ತಿಪ್ಪೆ ಗೊಬ್ಬರ ಹಾಕ್ಬಿಟ್ಟು ಒಂದು 3 ತಿಂಗಳು ಮುಚ್ಚಿಬಿಟ್ಟು ಆಮೇಲೆ ಗಿಡ ಹಾಕೋರು. ನಾನು ಇದು ಅದೇ ಪದ್ಧತಿ ಮಾಡಿದ್ದೀನಿ. ಈಗ ಸೈನ್ಸಿಗೆ ನೋಡಿದ್ರೆ ಈಗ ಸಾವಯವಕ್ಕೆ ಹಳೆ ಪದ್ಧತಿನೇ ಸರಿ. ಅಂದ್ರೆ ಮೂಲ ನಮ್ಮ ತಾತರ ಸೈಂಟಿಸ್ಟ್ಗಳು ಅಂತ ಈಗ ನಂಗೆ ಇದರಿಂದ ಅರ್ಥ ಆಗಿದೆ.
ಓಕೆ. ಅವಾಗೆಲ್ಲ ಅವರೆಲ್ಲ ತುಂಬಾ ಸೈಂಟಿಫಿಕ್ಲಿ ಮಾಡ್ತಾ ಇದ್ರು
ಹಾ ಸರ್, ಈಗಿನ ಕಾಲಕ್ಕೆ ಆಗಿನ ಕಾಲದವರೆಲ್ಲ ಅಜ್ಞಾನಿಗಳು ಅಂತಾರಲ್ಲ, ಆಗಿನ ವಿಜ್ಞಾನಿಗಳು, ಈಗ ನಾವೇ ಅಜ್ಞಾನಿಗಳು.
ವಿಜ್ಞಾನಿಗಳು.
ಜ್ಞಾನ ಇದ್ದು ಅಜ್ಞಾನಿಗಳು ಯಾರನ್ನ ಇದ್ರೆ ಈಗಿನ ಕಾಲದಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. 3 ವರ್ಷ ತುಂಬಿ 4ನೇ ವರ್ಷಕ್ಕೆ ಈಗೆಲ್ಲ ಫ್ರೂಟಿಂಗ್ ಸ್ಟಾರ್ಟ್ ಆಗಿದೆ ಸರ್.
ಹಾ, ಓಕೆ.
ಹಾಂ, ಫಸ್ಟ್ ಟೈಮ್ ಸರ್.
ಇದು ಫಸ್ಟ್ ಟೈಮ್ ಬಿಡ್ತಾ ಇರೋದಾ? ಓಕೆ.
ಹಾಂ, ಅಚೆಚಾರ್ ಅಂತ.
ಏನ್ ಗಿಡ ಅಂದ್ರೆ ಸರ್ ಇದು? ಅತ್ಯಾಚಾರ ಅಂತ.
ಹಾಂ
ಓಕೆ ಓಕೆ. ಅಂದ್ರೆ ಇದು ಯಾವ ದೇಶದ ಅಂದ್ರೆ ಸರ್ ಇದು?
ಸರ್, ಇಂಡೋನೇಷ್ಯಾ, ಮಲೇಷ್ಯಾ ಈ ಸೈಡಲ್ಲಿ, ನಮ್ಮ ಇಂಡಿಯನ್ ಎಲ್ಲ ಎಲ್ಲ ವಿದೇಶಿ ಇದು.
ಅಲ್ಲಿ ಬರುತ್ತೆ. ಹಾಂ ಹಾಂ ಹಾಂ.
ಹಾಂ, ಟ್ರೈ ಮಾಡ್ತಾ ಇದೆ ಸರ್.
ಸೊ ಫಸ್ಟ್ ಟೈಮ್ ನೀವು ಟ್ರೈ ಮಾಡ್ತಾ ಇದ್ದೀರಾ ಹಣ್ಣು?
ಬಟ್ ಇದು ಒಂದು ಕಣಕ್ಕೆ 2 ವರ್ಷ ಬೇಕಾಯ್ತು ಸರ್ ಈ ಗಿಡ.
ಹಾಂ ಹಾಂ.
ಯಾಕೆ ವಿದೇಶದ್ದು ಬಂದು ನಮ್ಮ ಸ್ವದೇಶದ 2 ವರ್ಷ ಆಯ್ತು. ಪ್ರತಿ ವರ್ಷನೂ ಗಿಡ ಒಂಥರ ಒಣಗ್ದಂಗೆ ಆಗೋದು. ಈ ವರ್ಷ ನಮ್ಮ ವಾತಾವರಣಕ್ಕೆ ಒಕ್ಕೊಂಡಿದೆ ಸರ್.
ಸೊ ಹಣ್ಣಿನೂ ತಿಂದಿಲ್ಲ ನಾವು ಇದರಿಂದ.
ಇನ್ನೇ ಇಲ್ಲ ಸರ್, ಇನ್ನೂ ಅನ್ನೇ ತಿಂದಿಲ್ಲ ಸರ್.
ಹಾಂ, ಇದು ಏನು ಗಿಡ ಸರ್ ಇದು?
ಸರ್ ಇದು ಸ್ವೀಟ್ ಸ್ಯಾಂತಲ್ ಅಂತ. ಇದು ಎಲ್ಲ ಫಾರಿನ್ ಫ್ರೂಟ್ ಸರ್. ಈಗೆಲ್ಲ ಫ್ಲವರಿಂಗ್ ಆಗಿದೆ. ಪ್ರತಿ ವರ್ಷ ಒಂದು 2-3 ಸಲ ಹಣ್ಣು ಬಿಡುತ್ತೆ ಸರ್. ತುಂಬ ಸೈಜ್ ಇರುತ್ತೆ. ಒಳಗಡೆ ಪೂರ್ತಿ ಮೇಲೆ ಹತ್ತಿ ಹಣ್ಣಿನ ಥರ ಇರುತ್ತೆ, ಒಳಗಡೆ ಸೀತಾಫಲ ಥರ ಇರುತ್ತೆ. 1-2 ಬೀಜ ಬರುತ್ತೆ. ತುಂಬ ಟೇಸ್ಟ್ ಇರುತ್ತೆ ಸರ್, ಸಖತ್ತು ಸ್ವೀಟ್ ಇರುತ್ತೆ.
ಸೊ ಹಣ್ಣು ಯಾವ ಥರ ಇರುತ್ತೆ ಅಂದ್ರೆ?
ಸರ್ ಇಲ್ಲಿದೆ ತೋರಿಸಿ, ಈ ಪೀಸ್ ಆಗಿದೆ, ಹಣ್ಣು ಇಲ್ಲಿದೆ.
ಆಗಲೇ ನೋಡಿದ್ವಲ್ಲ.
ಹಾಂ, ಅಲ್ಲಿದೆ ಸರ್.
ಸಾಮಾನ್ಯವಾಗಿ ಹಣ್ಣು ಈ ಥರ ಬರುತ್ತಾ?
ಇದು ಈ ಕಲರ್ ಬರುತ್ತೆ, ಸೈಜ್ ತುಂಬ ಬರುತ್ತೆ, ಒಂದು ಅರ್ಧ ಕೆಜಿ 3/4 ಕೆಜಿ ಬರುತ್ತೆ ಒಂದು ಹಣ್ಣು.
ಒಂದು ಹಣ್ಣು. ಓಕೆ. ಸೊ ಹೂ ಈ ಥರ ಇದ್ದಿದ್ದು ಹಣ್ಣು ಈ ಥರ ಆಗುತ್ತೆ.
ಹಾಂ ಸರ್, ಗೊಂಚು ಗೊಂಚಲೇ ಬಿಡುತ್ತೆ ಸರ್. ಹಾಂ, ಹ್ಞೂ,
ಓಕೆ ಓಕೆ. ಹಾಂ ಹಾಂ. ಇದೆಲ್ಲ ಇದು out of India? Of ಇಂಡಿಯಾದು.
out of India sir, out of.
Okay okay okay
ಹ್ಞೂ, ಇದು ಸ್ವೀಟ್ ಲಾಂಗಾನ್ ಅಂತ ಸರ್.
ಓಕೆ.
ಹಾಂ, ಇದು 4ನೇ ವರ್ಷಕ್ಕೆ ಫ್ಲವರಿಂಗ್ ಆಗ್ತಾ ಇದೆ
ಅವು ಫ್ಲವರಿಂಗ್ ಆಗಿದ್ದೆಲ್ಲ ಕಾಯಿ ಬಿಡಲ್ಲ ಸರ್?
ಸರ್.
ಬಿಡುತ್ತಾ?
ಸರ್ ಇದರಲ್ಲಿ 100% ಎಕ್ಸಾಕ್ಟ್ ಈಗ ಫ್ರೂಟಲ್ಲಿ 100% ಹೂವು ಯಾವುದು ಫೇಲ್ ಆಗಲ್ಲ ಸರ್, ಫೇಲ್ ಆಗಲ್ಲ.
ಹಾಂ, ಫೇಲ್ ಆಗಲ್ಲ. ಓಕೆ ಓಕೆ. ಹಾಂ ಹಾಂ.
ಅಂದರೆ ಹೂವು ಬಿಟ್ಟಿದ್ದೆಲ್ಲ ಏನು ಕಾಯಿ ಬಿಡಲ್ಲ. ಆ ಗಿಡ ಎಷ್ಟು ನಮ್ಮ ಶಕ್ತಿ ಇದೆ, ಆ ಶಕ್ತಿ ಎಷ್ಟಿರುತ್ತೆ ಅಷ್ಟು ಕಚ್ಚುತ್ತೆ ಸರ್. ಹಾಂ
ಸೊ ಜೇನ್ ಆಲ್ರೆಡಿ ಬರ್ತಾ ಇದೆ.
ಹಾಂ ಸರ್, ತುಂಬ ನೋಡಿ ಎಷ್ಟಿದೆ ನೋಡಿ. ಹಾಂ
ಹೌದೌದು.
ನೋಡಿ, ಜೇನು ಅವ್ರ ಜಾಗಕ್ಕೆ ಹೋದ್ರೆ ನಮಗೆ ಬಿಟ್ಕೊಳಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದು ನಮ್ಮ ಜಾಗಕ್ಕೆ ಬಂದಿದೆ ಗೊತ್ತು, ಓನರ್ ಇವರು ಅಂತ ನೋಡಿ. ಜೇನು ನಮ್ಮನ್ನೇನು ಮಾಡ್ತಾ ಇಲ್ಲ. ಅದೇ ಗೂಡ ಹತ್ರ ಹೋಗಿ ಕೈ ಕ್ಲೀನ್ ನೋಡಿ ಅಂತ.
ಬಿಡಲ್ಲ.
ಹಾಂ, ಹಿಂದೆಲೆ ಬರುತ್ತೆ ಸರ್. ಹ್ಞೂ, ಈಗೆಲ್ಲ ಪೀಚ್ ಎಲ್ಲ ಸ್ಟಾರ್ಟ್ ಆಗಿದೆ ಸರ್. ಹ್ಞೂ,
ಓಕೆ ಓಕೆ. ಹಾಂ ಹಾಂ.
ಹೆಸರೇ ಸ್ವೀಟ್ ಲ್ಯಾಂಗಾನ್ ಅಂತ, ತುಂಬ ಚೆನ್ನಾಗಿರುತ್ತೆ, ಸ್ವೀಟ್ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಭಾಳ ಸ್ವೀಟ್ ಚೆನ್ನಾಗಿರುತ್ತೆ. ಇದು ಹಣ್ಣು ತಿಂದಿದ್ರಾ ಸರ್ ಇದು?
ಇಲ್ಲ ಸರ್, ನಾನು ತಿಂದಿಲ್ಲ, ಇನ್ನೂ ಹಣ್ಣಾಗಿಲ್ಲ, ಇದೇ ಫಸ್ಟ್ ಟೈಮ್.
ಹಾಂ ಹಾಂ. ಇದು ಹಣ್ಣು ಆಗಿಲ್ಲ ಇದರಲ್ಲಿ ಏನು? ಓಕೆ.
ಹಾಂ,
ಸೊ ಪ್ರತಿಯೊಂದು ಜಾತಿಯ ಒಂದೊಂದು ಮರಗಳನ್ನ ಹಾಕಿದಿರಾ?
1 2 1 2 ಹಾಕೊಂಡಿದ್ದೀನಿ ಸರ್.
ಒಂದೆರಡು ಹಾಕಿದಿರಾ?
ಹಾಂ, ಆ್ಯಕ್ಚುಲಿ ಏನು ಎರಡು ಹಾಕ್ಬಾರ್ದು, ಒಂದೊಂದು ಹಾಕಿ ಇನ್ನೊಂದು 10 ಜಾತಿ 15 ಜಾತಿ ಗಿಡ ಹಾಕ್ಬೋದಾಯ್ತು.
ಹಾ ಹಾ ಅಂದ್ರೆ ಇದೆಲ್ಲ ಒಂದು ಲೆವೆಲ್ ಬರ್ಬೇಕು ಅಂದ್ರೆ ಒಂದು 5-10 ವರ್ಷ ಬೇಕು ಒಳ್ಳೆ ಹಣ್ಣುಗಳು ಬರಕ್ಕೆ
ಬಟ್ ಫಸ್ಟ್ ಸರ್ ನನ್ನ ಪ್ರಕಾರ ಒಂದು 3 ವರ್ಷ 4 ವರ್ಷ ಹಳೆ ಪದ್ಧತಿಯಲ್ಲಿ ನಾನು ಏನು ಹೇಳಿದೆ, ಸೊಪ್ಪುಗಳು ಎಲ್ಲ ತುಂಬಿಟ್ಟು ಮಾಡಿದ್ರೆ 2 ವರ್ಷ 3 ವರ್ಷಕ್ಕೆ ಒಳ್ಳೆ ಗಿಡ ಮಾಡ್ಕೊಬೋದು.
ವ್ಯವಸಾಯ ಮಾಡಿದ್ರೆ.
ಆ್ಯಕ್ಚುಲಿ ಇದು ನೋಡಿದ್ರೆ 3 ವರ್ಷದ 3.5 ವರ್ಷದ ಗಿಡ ಅಂತ ಯಾರಿಗೂ ಅನ್ಸಲ್ಲ.
ಓಕೆ, ಸೊ ತುಂಬಾ ಎತ್ತರ ಏನು ಹೋಗಲ್ಲ.
ಹಾಂ, ಎತ್ತರನೂ ಹೋಗಲ್ಲ ಸರ್.
ಓಕೆ,
ಎಕ್ಸಾಕ್ಟ್ ಫ್ರೂಟ್ ಯಾವ ಎತ್ತರ ಹೋಗಲ್ಲ. ಆದಷ್ಟು ಕಟಿಂಗ್ ಮಾಡ್ಕೊಳ್ಳೋದು ಭಾಳ ತುಂಬ ಒಳ್ಳೇದು.
ಸೊ ಹಣ್ಣುಗಳು ಕೀಳಕ್ಕೆ ಈಸಿ ಆಗುತ್ತೆ.
ಹಾಂ ಸರ್.